Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ವೀಡಿಯೋಸು ನಿಮಗೆ ಪ್ರತಿದಿನ ಬರ್ತಾ ಇರುತ್ತೆ. ಸೊ ಆದಷ್ಟು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಸೊ ಇದು ಆರ್ ಜಿ ಎಸ್ ಸಿ ಎಲ್ದು ಇನ್ನೊಂದು ಫ್ಲಾಟು. ಇದೆಲ್ಲ ಆಲ್ರೆಡಿ ರೆಡಿ ಆಗಿರೋ ಲೇಔಟು ನೋಡ್ತಾ ಇರ್ಬೋದು ನೀವು. ದೊಡ್ಡ ಬೆಲವಂಗ್ಲ ಅಂತ ಹೇಳ್ಬಿಟ್ಟು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾವ ಪ್ರೈವೇಟ್ ಫ್ಲಾಟಿಗೂ ಕಡಿಮೆ ಇಲ್ಲ. R G S C L layout ಅಂತ ಹೇಳಲಿಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಹೇಗಪ್ಪ ಅಂದರೆ ಇವರು ಅಸೋಸಿಯೇಷನ್ ಥರ ಮಾಡ್ಕೊಂಡಿದ್ದಾರಂತೆ. ಸೊ ಅಸೋಸಿಯೇಷನ್ಗೆ ಇಷ್ಟು ಅಮೌಂಟ್ ಅಂತ ಪೇ ಮಾಡಿ ಅವರು ಇದನ್ನೆಲ್ಲ ಮೇಂಟೆನೆನ್ಸ್ ಮಾಡ್ತಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನಿಮಗೆ ಒಂದು ಸ್ವಲ್ಪನೂ ಎಲ್ಲನೂ ಗಲೀಜಾಗಲಿ ಯಾವುದೇ ಥರ ಫಾಲ್ಟು ಇಲ್ಲ. ನಾನು ವಿಚಾರಿಸಿದೆ, ನಾನು ಅಲ್ಲಿ ಅಕ್ಕಪಕ್ಕ ಎಲ್ಲ ಆಲ್ರೆಡಿ ಮನೆಗೆ ಬಂದಿರೋರ ಹತ್ರ ಎಲ್ಲ ವಿಚಾರಿಸಿದೆ. ಸೊ ತುಂಬ ಚೆನ್ನಾಗಿದೆ ಮೇಡಮ್ ಅಂತ ಹೇಳಿದ್ರು. ಫುಲ್ ಗೇಟೆಡ್ ಕಮ್ಯುನಿಟಿ ನೋಡ್ತಾ ಇರ್ಬೋದು ನೀವು. ಪಕ್ಕದಲ್ಲಿ ನಿಮಗೆ ಸೆಕ್ಯೂರಿಟಿ ರೂಮ್ ಕೂಡ ಇದೆ. ಟೂ ವೀಲರ್ ಮತ್ತು ಫೋರ್ ವೀಲರು ಆರಾಮಾಗಿ ಹೋಗಿ ಬರೋ ಥರ, ಎರಡೆರಡು ಹೋಗಿ ಬರ್ಬೋದು, ಆ ಥರ ಗೇಟನ್ನ ಮಾಡಿದ್ದಾರೆ, ಗೇಟೆಡ್ ಕಮ್ಯುನಿಟಿ. ಇಲ್ಲಿ ನಿಮಗೆ ಎಲೆಕ್ಟ್ರಿಸಿಟಿದು ಕನೆಕ್ಷನ್ಗೆ ಅಂತ ಹೇಳ್ಬಿಟ್ಟು ಜಾಗ ಬಿಟ್ಟಿದ್ದಾರೆ. ಸ್ವಲ್ಪ ಜ ಫೀಲ್ಡು ಕೂಡ ಬಿಟ್ಟಿದ್ದಾರೆ. ನಾವು ಹೋದಾಗ ಏನೋ ಫಂಕ್ಷನ್ ನಡೀತಾ ಇತ್ತು, ಸೊ ಹಾಗಾಗಿ ಮುಗ್ದೋಗಿತ್ತು ಫಂಕ್ಷನ್ ಆಗಿ. ಮತ್ತು ಇಲ್ಲಿ ಪಾರ್ಕಿಂಗ್ ನೀವು ನೋಡ್ತಾ ಇರ್ಬೋದು, ರೆಡ್ ಕಲರ್ ಕಾರ್ ನಿಂತಿದೆಯಲ್ಲ, ಅಲ್ಲಿ ಪಾರ್ಕಿಂಗ್ ಕೂಡ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಅವರೇ ಫುಟ್ಪಾತ್ ಎಲ್ಲ ಹಾಕಿಸ್ಕೊಂಡು ಪಾರ್ಕಿಂಗಿಗೆ ಜಾಗ ಮಾಡ್ಕೊಂಡಿದ್ದಾರೆ. ಬಟ್ ಈ ಈ ಫ್ಲಾಟ್ ಏನಿದೆ, ಈ ಫ್ಲಾಟಲ್ಲಿ ಯಾರು ಮನೆಗಳಿರುತ್ತೆ ಅವರು ಅಲ್ಲಿ ನಿಲ್ಲಿಸ್ಕೊಳ್ಳೋ ಥರ, ಪಕ್ಕದ ಫ್ಲ್ಯಾಟಲ್ಲಿ ಅವರು ಆ ಕಡೆ ಮಾಡ್ಕೊಂಡಿದ್ದಾರೆ. ನಿಜವಾಗ್ಲೂ ತುಂಬ ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ. ಯಾಕಂದರೆ ಯಾವುದೇ ಗೌರ್ಮೆಂಟ್ ಜಾಗ ಆಗಲಿ, ಮೇಡಮ್ ಅದು ಚೆನ್ನಾಗಿರಲ್ಲ ಇದು ಚೆನ್ನಾಗಿರಲ್ಲ ಅಂತ ಕಂಪ್ಲೇಂಟ್ ಮಾಡೋದಲ್ಲ, ನಾವು ಯಾವ ಥರ ಇಟ್ಕೊಂತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ಮೇಂಟೆನೆನ್ಸ್ನ ಯಾವ ಥರ ಮಾಡ್ತೀವಿ ಜನಗಳು ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾವುದೇ ಒಂದು ಜಾಗ ಆಗಲಿ ನಾವು ಮೇಂಟೈನ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇವಾಗ ಮಾರ್ಕೆಟು ಮತ್ತು ಮಾಲ್ಗಳು ಇರೋ ವ್ಯತ್ಯಾಸ, ಮಾರ್ಗು ಮಾಲ್ಗಳಲ್ಲಿ ಅವರು ಮೇಂಟೆನೆನ್ಸ್ ಮಾಡ್ತಾರೆ, ಅದಕ್ಕೆ ಆಗಿದೆ. ಮಾರ್ಕೆಟಲ್ಲಿ ಯಾರು ಮೇಂಟೈನ್ ಮಾಡಲ್ಲ, ಅದಕ್ಕೆ ಹೀಗಿದೆ. ಆ ಥರ ನಾವು ಜನಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ಎಷ್ಟು ಚೆನ್ನಾಗಿ ಇಟ್ಕೊಂಡಿರ್ತೀವಿ ಅಷ್ಟು ಚೆನ್ನಾಗಿ ಮೇಂಟೈನ್ ಆಗುತ್ತೆ. ಮತ್ತು ಅಲ್ಲೇ ಒಬ್ಬರು ಮನೇಲಿ ನಾನು ರಿಕ್ವೆಸ್ಟ್ ಮಾಡ್ಕೊಂಡು ಕ್ಯಾಪ್ಚರ್ ಮಾಡಿರೋ ವಿಡಿಯೋ ಇದು. ನಿಜವಾಗ್ಲೂ ಅವರು ಇಂಟೀರಿಯರ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿಸಿದ್ರು ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿಸಿದ್ರು ಇಂಟೀರಿಯರು. ನಾನು ಎಷ್ಟಾಯಿತು ಅಂತ ಕೇಳೋಕೆ ಹೋಗಲಿಲ್ಲ, ಯಾಕಂದರೆ ಒಬ್ಬೊಬ್ಬರು ಬಜೆಟ್ ಒಂದೊಂದು ಥರ ಇರುತ್ತೆ. ಒಬ್ಬೊಬ್ಬರು ಡಿಪೆಂಡ್ಸು, ನಾವು ಯಾವ ಥರ ಮಾಡಿಸ್ಕೊಂತೀವಿ ಅದ್ರ ಮೇಲೆ ಡಿಪೆಂಡ್ಸ್ ಆಗುತ್ತೆ. ಇದು ರೂಮಿನ ಡೋರು, ರೂಮಿನ ಡೋರು ಅಷ್ಟೇ ನೀಟಾಗಿ ಕೊಟ್ಟಿದ್ದಾರೆ. ಮತ್ತು ಇದು ಬೇಸಿಕ್ ಇದೆಲ್ಲ ಆರ್ ಜಿ ಎಸ್ ಸಿಲ್ ಅವರೇ ಮಾಡಿರ್ತಾರೆ. ಬಟ್ ಇದಕ್ಕೆಲ್ಲ ಪ್ಲಾಸ್ಟಿಕ್ ಡೋರ್ ಹಾಕಿದ್ದಾರೆ.
ಬಾತ್ರೂಮ್ಗೆ ಮತ್ತು ಬಚ್ಚಲ ಮನೆಗೆ ಮಾತ್ರ plastic door. Room main door ನಿಮಗೆ ಮರದ ಡೋರ್ ಬರುತ್ತೆ. ಇದೆಲ್ಲ ಅವರೇ ಮಾಡಿಸ್ಕೊಂಡಿರೋದು. ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡಿಸಿದ್ರು ಇವರು. ಅಲ್ಲ ಆಲ್ರೆಡಿ ಬಂದು ಒಂದು ಸಿಕ್ಸ್ ಮಂತ್ ಏನೋ ಆಯ್ತಂತೆ, ಬಟ್ ನೀಟಾಗಿ ಇಟ್ಕೊಂಡಿದ್ರು ಮನೇನ. ಗೀಸರ್ ಕೂಡ ಹಾಕ್ಸಿದ್ದಾರೆ, ನೋಡ್ತಾ ಇರ್ಬೋದು. ಎಲ್ಲ ಒಂದು ಗಂಡ ಹೆಂಡತಿ ಎರಡು ಮಕ್ಕಳು ಆರಾಮಾಗಿರ್ಬೋದು, ಸಫಿಷಿಯೆಂಟಾಗಿ ಇರ್ಬೋದು. ನೋಡ್ತಾ ಇರ್ಬೋದು. ಕಿಚನಿಗೂ ಅಷ್ಟೇ ನೀಟಾಗಿ ಇಂಟೀರಿಯರ್ ಮಾಡಿಸ್ಕೊಂಡಿದ್ದಾರೆ. ಯಾವುದೋ ಪ್ರೈವೇಟ್ ಪ್ರೈವೇಟ್ ಫ್ಲಾಟ್ ಥರ ಕಾಣಿಸ್ತಾ ಇತ್ತು ನಿಜವಾಗ್ಲೂ. ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ಇರೋರಿಗೆ ಇರ್ಬೋದಪ್ಪ, ತುಂಬ ದೊಡ್ಡದಾಗೇ ಇರ್ಬೋದು. ಆದರೆ ನಾವು ಪ್ರತಿದಿನ ಗಾರ್ಮೆಂಟ್ಸಲ್ಲಿ ಅಥವಾ ಆಟೋ ಓಡಿಸಿ ಕ್ಯಾಬ್ ಓಡಿಸಿ ದುಡಿತಾ ಇರೋರಿಗೆ ಇದೇ ದೊಡ್ಡ ಅಪಾರ್ಟ್ಮೆಂಟ್ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ತರೋ ಒಂದು ಸ್ವಲ್ಪ ಅಮೌಂಟನ್ನ ನಾವು ಆಲ್ಮೋಸ್ಟ್ ಒಬ್ಬರು ದುಡಿಯೋದನ್ನ ನಾವು ಬಾಡಿಗೆಗೆ ಅಂತಲೇ ಎತ್ತಿಟ್ಬಿಡ್ಬೇಕಾಗುತ್ತೆ. ಹಾಗಾಗಿ ಆ ಬಾಡಿಗೆ ದುಡ್ಡನ್ನೇ ಅವು ಇವರಿಗೂ ಅಷ್ಟೇ, ಇವರು ಇ ಎಮ್ ಐ ಹಾಕಿಸ್ಕೊಂಡಿರೋದಂತೆ. One lakh rupees down payment ಮಾಡಿದಾರಂತೆ. ಎಂಟೂವರೆ ಸಾವಿರನೇನೋ ಇ ಎಮ್ ಐ ಬರ್ತಾ ಇದೆಯಂತೆ. ಸೊ ಹಂಗಾಗಿ ನಾನು ಹೇಳ್ತಿರೋದೇನೆಂದರೆ, ನಾ ನೀವು ಬಾಡಿಗೆ ಕೊಡೋ ದುಡ್ಡಲ್ಲಿ ಇವಾಗ ಒನ್ ಬಿ ಎಚ್ ಕೆಗೆ ನಮಗೆ ಎಂಟರಿಂದ ಒಂಬತ್ತು ಸಾವಿರ ರೂಪಾಯಿ ಬಾಡಿಗೆ ಕಟ್ಟಲೇಬೇಕು ಬೆಂಗಳೂರಲ್ಲಿ. ಸೊ ಆ ದುಡ್ಡನ್ನೇ ನೀವು ಇ ಎಮ್ ಐ ಹಾಕಿಸ್ಬಿಟ್ಟು ಆರಾಮಾಗಿ ಫ್ಲ್ಯಾಟ್ನ ತೊಗೋಬೋದು. ನಿಜವಾಗ್ಲೂ ತುಂಬ ಅಂದರೆ ತುಂಬ ಸಖತ್ತಾಗಿದೆ. ನೋಡ್ತಾ ಇರ್ಬೋದು ಹೊರಗಡೆ ವ್ಯೂಸು. ನೀಟಾಗಿ ಮೇಂಟೈನ್ ಮಾಡಿದರೆ, ಇದೇ ಥರ ಮೇಂಟೈನ್ ಮಾಡಿದ್ರೆ ಯಾವ ಆರ್ ಜಿ ಎಸ್ ಸಿ ಎಲ್ದು ಹಾಳಾಗೋಕ್ಕೆ ಚಾನ್ಸೇ ಇರಲ್ಲ. ಮತ್ತು ನೀಟಾಗೂ ಮೇಂಟೈನ್ ಇರುತ್ತೆ. ನೀವು ಇದೇ ಥರ ಯಾವ್ದೋ ಯಾರಾದರೂ ತೊಗೊಂಡಿದ್ರೆ, ಪರ್ಚೇಸ್ ಮಾಡಿದರೆ ಈ ಥರ ಒಬ್ರಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ನಾನು ವೀಡಿಯೋ ಮಾಡಿದ್ದೀನಿ. ನಿಜವಾಗ್ಲೂ ನೀಟಾಗಿ ಮೇಂಟೆನೆನ್ಸ್ ಮಾಡಿದರು. ನನಗೆ ಎಲ್ಲ ಲೇಔಟ್ಗೆ ಹೋಲಿಸ್ಕೊಂಡ್ರೆ ಇದು ಮತ್ತು ಇಟ್ಕಲ್ಪುರ, ನೆಕ್ಸ್ಟ್ ಈ ವಿಡಿಯೋ ಬರುತ್ತೆ ನೋಡಿ ಇಟ್ಕಲ್ಪುರ. ಇದೂ ಅಷ್ಟೇ ನೀಟಾಗಿ ನೋಡಿ, ಇದು ಇಟ್ಕಲ್ಪುರದ ಹತ್ರ ಬರೋದು, ಯಲಹಂಕದ ಹತ್ರ. ಸಕ್ಕತ್ತಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ ಇಲ್ಲೂ ಕೂಡ ನಿಜವಾಗ್ಲೂ. ಇಲ್ಲಿ ಯಾವ ಥರ ಬರುತ್ತೆ ಅಂದರೆ, ನಾನು ತೋರಿಸಿದ್ನಲ್ಲ ಆವಾಗ ದೊಡ್ಡ ಬೆಲ್ವಂಗ್ಲ, ಅದು ಒಂದು ಫುಲ್ಲು ಲೈನ್ ಬರುತ್ತೆ ವಟಾರದ ಥರ. ಬಟ್ ಇದು ಯಾವ ಥರ ಇದೆ ಅಂದರೆ, ಒಂದೊಂದು ಬಿಲ್ಡಿಂಗಲ್ಲಿ ನಿಮಗೆ ಎಂಟು ಹದಿನಾರು ಮನೆ ಬರುತ್ತೆ. ಹದಿನಾರು ಮನೆ ಅಂದರೆ ಕೆಳಗಡೆ ಎರಡೆರಡು ಮನೆ, ಒಂದು ಬಿಲ್ಡಿಂಗಲ್ಲಿ ಎರಡು ನಾಲ್ಕು ಆರು ಎಂಟು, ಅದ್ರ ಪಕ್ಕದ ಬಿಲ್ಡಿಂಗಲ್ಲಿ ಎಂಟು, ಒಂದು ಬ್ಲಾಕಲ್ಲಿ ಹದಿನಾರು ಮನೆ ಬರುತ್ತೆ. ಆ ಥರ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಗಾಳಿ ಬೆಳಕು ಎಲ್ಲ ನೀಟಾಗೂ ಇರುತ್ತೆ. ಯಾವುದೇ ಆರ್ ಜಿ ಎಸ್ ಎಲ್ ಫ್ಲ್ಯಾಟ್ನ ನೀವು ತೊಗೊಂಡ್ರು ಅಷ್ಟೇ, ಆರ್ ಜಿ ಎಸ್ ಎಲ್ ಫ್ಲ್ಯಾಟಲ್ಲಿ ನಿಜವಾಗ್ಲೂ ಗಾಳಿ ಬೆಳಕಿಗೆ ಅಂತೂ ಎಲ್ಲೂ ಕೊರತೆ ಮಾಡಿಲ್ಲ. ಇದು ಇಟ್ಕಲ್ಪುರ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಮೇಂಟೆನೆನ್ಸು. ಮತ್ತು ಇದು ಬಂದು ನಿಮಗೆ ತುಂಬ ಜನ ಕೇಳಿದರು ಗಾಣಿಗರಳ್ಳಿ ಹತ್ರ ಮಾಡಿ ಮೇಡಮ್ ಅಂತ. ಗಾಣಿಗರಳ್ಳಿಯದು ವಿಡಿಯೋ ಇದು. ಗಾಣಿಗರಳ್ಳಿದು ಏನಾಗಿದೆ ಅಂದರೆ, ಅದು ಏನು ವರ್ಕು ಸ್ಟಾಪ್ ಆಗಿದೆ ಅಂತ ಅನಿಸುತ್ತೆ, ಏನು ವರ್ಕ್ ಆಗಿಲ್ಲ. ನೋಡ್ತಾ ಇರ್ಬೋದು ನೀವು. ಇದು ರೋಡು ಅವಾಗ ಮಾಡ್ತಾಯಿದ್ರು, ಪಕ್ಕದಲ್ಲೆಲ್ಲ ನಿಜವಾಗ್ಲೂ ಸಕ್ಕತ್ತಾಗಿದೆ. B D A layout flats ತುಂಬ ಚೆನ್ನಾಗಿದೆ. ಬಟ್ ಒಳಗಡೆ ಇದು ಏನು ಕೆಲಸ ಸ್ಟಾಪ್ ಆಗಿದೆ, ಇಲ್ಲ ವರ್ಕರ್ ಮಾಡ್ತಿಲ್ಲ, ಏನು ಅಂತ ರೀಸನ್ ಗೊತ್ತಿಲ್ಲ. ಬಟ್ ಅಲ್ಲಿ ಹೇಳೋಕ್ಕೆ ಯಾರೂ ಇರಲಿಲ್ಲ ಕೂಡ.
ನಾನು ಹಾಗಾಗಿ ಏನು ವಿಚಾರ್ಸೋಕೆ ಹೋಗಿಲ್ಲ. ಒಬ್ಬ ಸೆಕ್ಯೂರಿಟಿ ಒಬ್ಬರು ಇದ್ದರು. ಸೊ ಅವ್ರಿಗೇನು ಗೊತ್ತಿಲ್ಲ, ಫಸ್ಟ್ ಆಫ್ ಆಲ್ ಕನ್ನಡನೇ ಬರಲ್ಲ ಅವ್ರಿಗೆ. ಅವ್ರನ್ನ ನಾನು ಏನು ಕೇಳಲಿ, ಏನು ಕೇಳಿದ್ರು ಅವ್ರಿಗೆ ಆನ್ಸರು ಗೊತ್ತಿಲ್ಲ. ನೋಡಿ ಅಲ್ಲಿ ನಿಂತಿದ್ದಾರಲ್ಲ ಅವರು ಸೆಕ್ಯೂರಿಟಿ ಒಬ್ಬರು ಇದ್ದರು, ಅವ್ರಿಗೇನು ಗೊತ್ತಿಲ್ಲ. ಹಾಗಾಗಿ ಜಸ್ಟ್ ವಿಡಿಯೋ ಮಾಡಿದೆ ಅಷ್ಟೇ. ಫುಲ್ಲು ಪಾಳು ಬಿದ್ದಿರೋ ಥರ ಇದೆ, ಆಲ್ರೆಡಿ ಕಟ್ಟಿ ಎಷ್ಟೋ ದಿನ ಆಗಿದೆ ಅನ್ನೋ ಥರ ಫೀಲ್ ಕೊಡ್ತಿತ್ತು. ಹಾಗಾಗಿ ಅಷ್ಟೇ ವಿಡಿಯೋ ಮಾಡ್ಕೊಂಡು ನಾನು ಬಂದೆ. ಮತ್ತು ಇದು ಒಂದು ತಮ್ಮರಸನಹಳ್ಳಿ ಅಂತ ಹೇಳ್ಬಿಟ್ಟು, ನಿಜವಾಗ್ಲೂ ಇದು ಮಾತ್ರ ನಿಜವಾಗ್ಲೂ ಚೆನ್ನಾಗಿದೆ, ಸಕ್ಕದಾಗಿದ್ದು ಲೇಔಟು. ಇದು ಕನ್ಸ್ಟ್ರಕ್ಷನ್ ಆಲ್ರೆಡಿ ಫಿನಿಶ್ ಆಗಿದೆ. ಒಂದು ಟೂ ಹಂಡ್ರೆಡ್ ಫ್ಲಾಟ್ಸ್ ಏನೋ ಅಲ್ಲೇ ರೆಡಿಗೆ ಕೊಡೋಕ್ಕೆ ಅಂತ, ಕೀ ಕೊಡೋಕ್ಕೆ ಅಂತ ಹ್ಯಾಂಡ್ ಓವರ್ ಮಾಡಲಿಕ್ಕೆ ಅಂತ ರೆಡಿ ಮಾಡ್ತಾಯಿದ್ರು. ಇದೂ ಅಷ್ಟೇ ತುಂಬ ಚೆನ್ನಾಗಿದೆ. ಏಳ್ನೂರೈವತ್ತೇನೋ ಮನೆ ಬರುತ್ತೆ. ತುಂಬ ಚೆನ್ನಾಗಿ ಕನ್ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಮತ್ತು ಇದು ಇನ್ನೂ ಟಾರ್ ಏನೂ ಹಾಕಿರಲಿಲ್ಲ, ಹಾಕ್ತಾಯಿದ್ರು ನಾನು ಹೋದಾಗ. ಇದನ್ನು ತುಂಬ ಸಖತ್ತಾಗಿದೆ. ಮತ್ತು ಡಾಕ್ಯುಮೆಂಟ್ಸ್ ಬಗ್ಗೆ ಕೇಳೋಕ್ಕೆ ಬಂದರೆ ನಾನು ಎಲ್ಲ ವಿಡಿಯೋದಲ್ಲೂ ಡಾಕ್ಯುಮೆಂಟ್ಸ್ ಬಗ್ಗೆ ಕ್ಲಿಯರಾಗಿ ಹೇಳಿದ್ದೀನಿ, ಡಾಕ್ಯುಮೆಂಟ್ಸ್ ಏನೇನು ಬೇಕಂತ ಹೇಳ್ಬಿಟ್ಟು. ಮೇಯ್ನ್ಲಿ ನಿಮಗೆ ಬಿ ಪಿ ಎಲ್ ಕಾರ್ಡ್ ಇರಬೇಕು, ಆಧಾರ್ ಕಾರ್ಡು, ಮತ್ತು ಆದಾಯ ಪ್ರಮಾಣ ಪತ್ರ, ಮತ್ತು ಜಾತಿ ಪ್ರಮಾಣ ಪತ್ರ. ಯಾಕೆ ಅಂದರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಸ್ವಲ್ಪ ನಿಮಗೆ ಸಬ್ಸಿಡಿ ಸಿಗುತ್ತೆ. ಹಾಗಾಗಿ ಇದೆರಡನ್ನೂ ಕೂಡ ಆಲ್ಮೋಸ್ಟ್ ಇರಲೇಬೇಕು. ಇಷ್ಟು ಡಾಕ್ಯುಮೆಂಟ್ಸ್ನ ತಗೊಂಡು ನೀವು ಸೈಬರ್ ಸೆಂಟ್ರಿಗೆ ಹೋದರೆ ಅವರೇ ಅಪ್ಲೈ ಮಾಡಿಕೊಡ್ತಾರೆ. ನಿಮ್ಮ ನಂಬರ್ಗೆ ನೀವು ಆಧಾರ್ ಕಾರ್ಡಲ್ಲಿ ಯಾವ ನಂಬರ್ ಕೊಟ್ಟಿರ್ತೀರ ಆ ನಂಬರ್ಗೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿ ಹಾಕ್ಬಿಟ್ಟು ಜನ್ರೇಟ್ ಮಾಡಿದ್ರೆ ನಿಮಗೆ ಒಂದು ಅಕ್ನಾಲಜ್ಮೆಂಟ್ ಕೊಡ್ತಾರೆ. ಆ ಅಕ್ನಾಲಜ್ಮೆಂಟ್ನ ತೊಗೊಂಡೋಗಿ ನೀವು ರಾ ಕಾವೇರಿ ಭವನಲ್ಲಿ ತೋರಿಸಿದ್ರೆ ನಿಮಗೆ ಯಾವ ಕಡೆ ಮನೆ ಬೇಕು, ಯಾವ ಥರ ಅಪ್ಲೈ ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು ಹೇಳಿದ್ರೆ ಅವರು ಎಲ್ಲಿ ಲೊಕೇಶನ್ ಅಂತ ಹೇಳ್ತಾರೆ. ಬಟ್ ನಾನು ಒಂದು ಸಜೆಸ್ಟ್ ಮಾಡೋದು ನಿಮ್ಗೆ ಏನಂದರೆ, ಫಸ್ಟ್ ನೀವು ಲೊಕೇಶನ್ನ ನೋಡಿ, ಲೊಕೇಶನ್ನ ನೋಡಿ ನಿಮ್ಗೆ ಇಷ್ಟ ಆದರೆ ಮಾತ್ರ ನೀವು ಅಲ್ಲೋಗಿ ಅಪ್ಲೈ ಮಾಡಿ. ಮತ್ತು ಅಲ್ಲಿ ಫಸ್ಟು ಖಾಲಿ ಇದೆಯಾ ಇಲ್ವಾ ಅಂತ ವೆಬ್ಸೈಟಲ್ಲೇ ಗೊತ್ತಾಗುತ್ತೆ ನಿಮಗೆ. ವೆಬ್ಸೈಟಲ್ಲೂ ಕೂಡ ತಿಳ್ಕೊಬೋದು ನೀವು ಖಾಲಿ ಇದ್ದರೆ. ಹಾಗೆ ವೆಬ್ಸೈಟಲ್ಲಿ ನೋಡಿಬಿಟ್ಟು ನೀವು ಖಾಲಿ ಇದ್ದರೆ ಹೋಗಿ ಲೊಕೇಶನ್ನ ಫ್ರೆಂಡ್ಸು ಅಥವಾ ಫ್ಯಾಮಿಲಿ ಫ್ಯಾಮಿಲಿ ಜೊತೆ ಹೋಗಿ. ಎಲ್ರಿಗೂ ನಾನು ಆಲ್ಮೋಸ್ಟ್ ಹೇಳೋದಿದ್ದೇನೆ, ಫ್ಯಾಮಿಲಿ ಜೊತೆ ಹೋಗಿ ಲೊಕೇಶನ್ನ ನೋಡಿ, ಅವ್ರಿಗೂ ಇಷ್ಟ ಆಗಬೇಕು, ನಿಮಗೂ ಇಷ್ಟ ಆದರೆ ನೀವು ಕಾವೇರಿ ಭವನ್ಗೆ ಹೋಗಿ ನಾವು ಈ ತ ಈ ಕಡೆ ನೋಡಿದ್ದೀವಿ ಸರ್, ನಮ್ಗೆ ಈ ಥರ ಬೇಕು ಅಂತ ಹೇಳಿದ್ರೆ ಅವರು ಅಲ್ಲಿ ಅಪ್ಲೈ ಮಾಡಿಕೊಡ್ತಾರೆ. ಬಟ್ ಯಾವುದೇ ಕಾರಣಕ್ಕೂ ನೀವು ಇಲ್ಲಿ ತೊಗೊಂಡು ಮತ್ತೆ ನಾವು ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ತೀವಿ ಅಂದರೆ ಅವರು ನಿಜವಾಗ್ಲೂ ಮಾಡಲ್ಲ. ಅಷ್ಟೇ ನೀವು ಡಿಸೈಡ್ ಮಾಡ್ಕೊಂಡು ಯಾವ ಕಡೆ ಬೇಕು ನಿಮಗೆ ಅಂತ ಕನ್ಫರ್ಮ್ ಮಾಡ್ಕೊಂಡು ತೊಗೊಳ್ಳಿ. ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಪ್ಪ ಅಂದರೆ, ತುಂಬ ಜನ ನನಗೆ ಗೊತ್ತಿರೋ ಮಟ್ಟಿಗೆ ನಾನು ವಿಡಿಯೋ ಮಾಡೋಕ್ಕೆ ಹೋಗಿದ್ದಾಗ ಹೇಳಿರೋದೇನೆಂದರೆ, ಮೇಡಮ್ ನಾವು ತೊಗೊಳಕ್ಕೆ ಅಂತ ಬಂದಿದ್ವಿ ಒಂದು six month back, one year back, ಅವಾಗೇನು ಕೆಲಸ ಆಗಿಲ್ಲ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ಹೋಗ್ಬಿಟ್ವಿ ಮೇಡಮ್. ಇವಾಗ ನೋಡಿ ಮೇಡಮ್ ಇಷ್ಟೆಲ್ಲ ಆಗೋಗಿದೆ, ಆಲ್ರೆಡಿ ಶೋಲ್ಡೌಟು ಆಗೋಗಿದೆ, ಎಲ್ಲಿ ಇವಾಗ ಮನೆಗಳಿಲ್ಲ ಮೇಡಮ್ ಅಂತ ಹೇಳ್ತಾರೆ. ನಿಜವಾಗ್ಲೂ ನೀವು ಆ ತಪ್ಪು ಮಾಡ್ಕೊಳಕ್ಕೆ ಹೋಗ್ಬಿಡ್ರಿ. ಕಟ್ಟೋದ್ಕಿಂತ ಮುಂಚೆ ಎಲ್ಲದೂ ಹಾಗೇ ಇರುತ್ತೆ. ಅಂದರೆ ಒಂದು ಸ್ವಲ್ಪ ಹಿಂದೆ ಮುಂದೆ ನೋಡಿ ನಾವೇನು ಮಾಡ್ತೀವಿ ಅಂದರೆ, ಇನ್ನೂ ಕನ್ಸ್ಟ್ರಕ್ಟ್ ಆಗಿಲ್ಲ ಆಮೇಲೆ ತೊಗೊಳ್ಳೋಣ ಬಿಡು, ಕನ್ಸ್ಟ್ರಕ್ಷನ್ ಎಲ್ಲ ಮುಗಿದ್ಮೇಲೆ ತೊಗೊಳ್ಳೋಣ ಬಿಡು ಅಂತ ನೆಗ್ಲೆಕ್ಟ್ ಮಾಡಿಬಿಡ್ತೀವಿ. ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗ್ಬೇಡ್ರಿ. ಆ ಥರ ಮಾಡಿದ್ರೆ ನೀವೇ ಪಶ್ಚಾತ್ತಾಪ ಪಡಬೇಕಾಗುತ್ತೆ ಆಮೇಲೆ. ಇವಾಗ ಅವರು ಫಸ್ಟು ನಿಮ್ಮ ಹತ್ರ ಬುಕ್ಕಿಂಗ್ ತೊಗೊಂಡೆ ಆಮೇಲೆ ಕನ್ ಕನ್ಸ್ಟ್ರಕ್ಷನ್ ಮಾಡ್ತಾ ಇರೋದು. ಕನ್ಸ್ಟ್ರಕ್ಷನ್ ಮಾಡಿದ ಮೇಲೆ ನೀವು ಹೋಗಿ ಬುಕ್ಕಿಂಗ್ ಹೋದರೆ ನಿಜವಾಗ್ಲೂ ಸಿಗಲ್ಲ ಆ ಜಾಗದಲ್ಲಿ. ನನಗೆ ಮೂರ್ನಾಲ್ಕು ಜನ ಸಬ್ಸ್ಕ್ರೈಬರ್ಸ್, ನನ್ನ ಸಬ್ಸ್ಕ್ರೈಬರ್ಸೇ ಅಲ್ಲಿ ಬಂದಿರೋರು ಹೇಳಿದ್ದಾರೆ, ಮೇಡಮ್ ನಾವು ಬಂದಿದ್ವಿ ಸಿಕ್ಸ್ ಮಂತ್ ಬ್ಯಾಕು, ಬೇಡ ಇನ್ನೂ ವರ್ಕ್ ಆಗಿಲ್ಲ ಅಂತ ಬಿಟ್ಟೋದ್ವಿ, ಈಗ ಕೇಳಿದ್ರೆ ಸೋಲ್ಡ್ ಔಟ್ ಆಗಿದೆ ಮೇಡಮ್, ಇಲ್ಲಿ ಜಾಗ ಇಲ್ವಂತೆ ಇಲ್ಲಿ ಅಂತ ಹೇಳ್ತಿದ್ರು. ಹಾಗಾಗಿ ನಾನು ನಿಮಗೆ ಇದನ್ನು ಹೇಳ್ಬೋದು, ಯಾವುದೇ ಕಾರಣಕ್ಕೂ ನೀವು ನೆಗ್ಲೆಕ್ಟ್ ಮಾಡಿ ಓ ನೆಕ್ಸ್ಟ್ ಸಿಕ್ಸ್ ಮಂತ್ ಹೋಗಲಿ, ಕನ್ಸ್ಟ್ರಕ್ಷನ್ ಆಗೋಗಲಿ, ಆಮೇಲೆ ತಗೊಳ್ಳೋಣ ಆಮೇಲೆ ನೋಡೋಣ ಅಂತ ಮಾಡೋಕ್ಕೆ ಹೋಗ್ಬೇಡ್ರಿ. ಬಟ್ ಸ್ವಲ್ಪ ಜಾಸ್ತಿ ಇರೋ ಕಡೆ, ಮನೆಗಳು ಜಾಸ್ತಿ ಇರೋ ಕಡೆ ಸ್ವಲ್ಪ ಅಂದರೆ ಜನ ಸಂದಣಿ ಜಾಸ್ತಿ ಆಗುತ್ತೆ, ಅಂದರೆ ಸ್ಲಮ್ ಥರ ಆಗುತ್ತೆ ಅಂತ ನನ್ನ ಅನಿಸಿಕೆ, ಬೇರೆ ಗೊತ್ತಿಲ್ಲ ನನಗೆ. ಯಾಕಂದರೆ ಒಂದೊಂದು ಮನೇಲಿ ಮಿನಿಮಮ್ ಅಂದರೆ ನಾಲ್ಕು ಜನನಾದರೂ ಇದ್ದೇ ಇರ್ತಾರೆ, ಮೂರರಿಂದ ನಾಲ್ಕು ಜನ. ಒಂದು ಎರಡು ಸಾವಿರ ಮನೆ ಅಂದರೆ ಎಷ್ಟು ಜನ ಆಗ್ಬಿಡ್ತಾರಲ್ವ, ಆವಾಗ ಸ್ವಲ್ಪ ಆ ಥರ ಅನಿಸುತ್ತೆ. ಆದಷ್ಟು ಮನೆಗಳು ಕಡಿಮೆ ಇರೋ ಜಾಗದಲ್ಲಿ ನೋಡಿ ನೀವು ಕನ್ಸ್ಟ್ರಕ್ಷನ್ ಆಗಿರೋದನ್ನ ನೋಡಿ ತಗೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಆಲ್ಮೋಸ್ಟು ನಾನು ಎಲೆಕ್ಟ್ರಾನ್ ಸಿಟಿ ಒಂದೇ ಮಾಡಿರೋದು, ಆಲ್ಮೋಸ್ಟ್ ಬೆಂಗಳೂರು ಸೌತು ಮತ್ತು ನಾರ್ತ್ ಎರಡೂ ಮಾಡಿದ್ದೀನಿ. ನಾರ್ತಲ್ಲಿ ನಿಮಗೆ ಸುಮಾರು ಒಂದು ಆರರಿಂದ ಏಳು ಲೇಔಟ್ ಮಾಡಿದ್ದೀನಿ, ಸೌತಲ್ಲೂ ಮಾಡಿದ್ದೀನಿ. ಬಟ್ ಎಲ್ಲ ಲೇಔಟ್ಗಳನ್ನು ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ಇದೊಂದು ಬಿಟ್ಟು ಗಾಣಿಗರ ಗಾಣಿಗರಳ್ಳಿ ಬಿಟ್ಟು ಬೇರೆ ಎಲ್ಲ ಲೇಔಟನ್ನು ನಿಜವಾಗ್ಲೂ ಚೆನ್ನಾಗಿದೆ. ಗಾಣಿಗರಳ್ಳಿ ಒಂದು ಆ ಥರ ಕಾಣಿಸುತ್ತೆ. ಮತ್ತು ಇದು ಸೊಂಡೆಕೊಪ್ಪದ ಹತ್ರ ಇರೋದು, ಸೊಂಡೆಕೊಪ್ಪದು ಅಷ್ಟೇ ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ, ಚೆನ್ನಾಗಿದೆ ಅದನ್ನು. ಇನ್ನು ಯಾವುದು ಅಂದರೆ ದೊಡ್ಡ ಬೆಲವಂಗ್ಲ ಅದು ಆಗಿದೆ. ಮುದ್ದೇನಹಳ್ಳಿ ಅಂತ ಬರುತ್ತೆ ನಿಮಗೆ, ದೇವನಹಳ್ಳಿ ಹತ್ರ, ಸಾರಿ ಯಲಹಂಕದ ಹತ್ರ ಬರುತ್ತೆ ಮುದ್ದೇನಹಳ್ಳಿ ಅಂತ ಹೇಳ್ಬಿಟ್ಟು. ಅಲ್ಲಿ ಲೇಔಟ್ನ ಮಾಡ್ತಾ ಇದ್ದಾರೆ, ಇವಾಗ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದ್ದಾರೆ. ಬಟ್ ಅಲ್ಲಿ ಸಖತ್ತಾಗಿದೆ ಜಾಗನೂ. ನೀವು Muddenahalli R G S C L ಅಂತ ನೀವು ಮ್ಯಾಪಲ್ಲಿ, ಲೊಕೇಶನ್ ಮ್ಯಾಪಲ್ಲಿ ಹಾಕಿದ್ರೆ ಬರುತ್ತೆ ನಿಮಗೆ. ಅಲ್ಲೇ ಹೋಗಿ ಒಂದ್ಸಲ ವಿಸಿಟ್ ಮಾಡಿ ಆಮೇಲೆ ನೀವು ಬುಕ್ಕಿಂಗ್ ಮಾಡ್ಕೋಬೋದು. ಅದೂ ಅಷ್ಟೇ ನಿಜವಾಗ್ಲೂ ಸಖತ್ತಾಗಿದೆ. ಯಾಕಂದರೆ ರೋಡ್ ಮಧ್ಯೆ ಬಂದಿದೆ, ಆ ಕಡೆ ಈ ಕಡೆ ಲೇಔಟ್ ಬಂದಿದೆ, ಚೆನ್ನಾಗಿದೆ ಅದೂ ಲೇಔಟು. ಅದು ಇವಾಗ ಸ್ಟಾರ್ಟ್ ಮಾಡಿರೋದ್ರಿಂದ ಬುಕ್ಕಿಂಗ್ ಯಾವುದು ತೊಗೊಂಡಿಲ್ಲ, ಒನ್ ಮಂತ್ ಆದಮೇಲೆ ತೊಗೊತಾರೆ ಮೇಡಮ್ ಅಂತ ನನಗೆ ಹೇಳಿದರು. ನೋಡಿ ಅಲ್ಲಿ ಹೋಗಿ ವಿಚಾರಿಸಿದಾಗ ನಾನು ಆವಾಗಲೇ ಹೋಗಿ ಒಂದು ಮಂತ್ ಮೇಲಾಯಿತು. ನೀವು ಹೋಗಿ ವಿಚಾರಿಸಿದ್ರೆ ಅಲ್ಲಿ ನಿಮಗೆ ಹೇಳ್ತಾರೆ. ನೀವು ಹೋಗಿ ಒಂದ್ಸಲ ಮುದ್ದೇನಹಳ್ಳಿ ಹತ್ರ ಆ ಕಡೆ ಸರೌಂಡಿಂಗ್ ಯಾರಾದರೂ ಇರೋರು ಹೋಗಿ ತಗೋಬೋದು. ಇನ್ನೊಂದು ಅಲ್ಲೇ ಪಕ್ಕದಲ್ಲೇ ಒಂದಿದೆ ನಾಗದಾಸನಹಳ್ಳಿ ಹತ್ರ, ಬಟ್ ಅದನ್ನು ವೀಡಿಯೋ ಮಾಡೋಕ್ಕೆ ಬಿಡಲಿಲ್ಲ ನಮಗೆ, ಏನಕ್ಕೆ ರೀಸನ್ ಅಂತ ಗೊತ್ತಿಲ್ಲ ನನಗೆ. ಬಟ್ ವೀಡಿಯೋ ಮಾಡೋಂಗಿಲ್ಲ ಮೇಡಮ್, ನಾನು ಎಲ್ಲ ಕಡೆನೂ ವೀಡಿಯೋ ಮಾಡಿದ್ದೀನಿ, ಬಟ್ ಅಲ್ಲಿ ಮಾತ್ರ ಮಾಡೋಂಗಿಲ್ಲ ಮೇಡಮ್, ಅದೆಲ್ಲ ಪರ್ಮಿಷನ್ ಇಲ್ಲ ಹಾಗೆ ಹೀಗೆ ಅಂತ ಹೇಳಿದ್ರು. ಸುಮ್ಮನೆ ಯಾಕೆ ಅವ್ರ ಹತ್ರ ಕಿರಿಕ್ ಅಂತ ಹೇಳ್ಬಿಟ್ಟು ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ ಅದನ್ನು.
ಏನಾಗಿದೆ ಪ್ರಾಬ್ಲಮ್ ಅಂತ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಅದೊಂದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಬಟ್ ಅಲ್ಲೂ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು, ಅದೇನು ಸ್ಟಾಪ್ ಆಗಿದೆ ಅನಿಸುತ್ತೆ, ಅದಕ್ಕೆ ವಿಡಿಯೋ ಮಾಡೋಕ್ಕೆ ಬಿಡಲಿಲ್ಲ ಅವರು. ಬಟ್ ಇಲ್ಲಿ ನಾನು ಗಾಣಿಗರಳ್ಳಿ ಹತ್ರ ಹೋದಾಗ ಅವರು ಸೆಕ್ಯೂರಿಟಿ ಒಬ್ಬರೇ ಇದ್ದಿದ್ದು, ಹಾಗಾಗಿ ನಾನು ಒಳಗಡೆ ಹೋಗಿ ವಿಡಿಯೋ ಮಾಡಿದೆ. ಬಟ್ ನನಗೇನೆ ಭಯ ಆಯಿತು ಒಳಗಡೆ ಹೋಗಿ ವೀಡಿಯೋ ಮಾಡಲಿಕ್ಕೆ. ಅದರ ಒಳಗಡೆ ಏನಷ್ಟು ನೀಟಾಗಿರಲಿಲ್ಲ. ಅಂದರೆ ಒಬ್ಬೊಬ್ಬರೇ ಹೋದರೆ ನಿಜವಾಗ್ಲೂ ಭಯ ಆಯ್ತಿತ್ತು. ಒಂದು ಸುಮಾರು ಒಂದು ಎರಡು ಸಾವಿರ ಮನೆ ಇರಬೇಕು ಅನ್ಕೊತೀನಿ. ತುಂಬ ಭೂತ್ ಬಂಗ್ಲಾ ಥರ ಕಾಣಿಸ್ತಿತ್ತು, ನಂಗೆ ಫೀಲ್ ಆಯ್ತಿತ್ತು. ಬಟ್ ಒಬ್ಬೊಬ್ಬರೇ ಹೋದರೆ ನಿಜವಾಗ್ಲೂ ಭಯ ಆಗುತ್ತೆ. ಹಾಗಾಗಿ ನಾನು ವಾಪಸ್ ಬಂದೆ. ಯಾರನ್ನು ಅಷ್ಟೇ ಮಧ್ಯದಲ್ಲಿ ಮಧ್ಯವರ್ತಿಗಳಿಗೆ ನಾವು ಯಾರಿಗೋ ಕೊಟ್ಬಿಟ್ಟು ಮೇಡಮ್ ಅವ್ರು ಕೊಡ್ತಾರಂತೆ ಇವ್ರು ಕೊಡ್ತಾರಂತೆ ಮಾಡಿಸಿದ್ವಿ ಅಂತ ದಯವಿಟ್ಟು ಮಾಡ್ಸೋಕೆ ಹೋಗಬೇಡಿ. ಅದು ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಆಧಾರ್ ಕಾರ್ಡ್ ನಂಬರ್ಗೆ ಮೆಸೇಜ್ ಬರೋದ್ರಿಂದ ನೀವೇ ಹೋಗಿ ಖುದ್ದಾಗಿ ಹೋಗಿ ಅಪ್ಲಿಕೇಶನ್ನ ಹಾಕ್ಬೋದು. ದಯವಿಟ್ಟು ನೀವೇ ಹೋಗಿ ಒಂದ್ಸಲ ವಿಚಾರಿಸ್ಬಿಟ್ಟು ಅಪ್ಲಿಕೇಶನ್ನ ಹಾಕಿ. ಮತ್ತು ಯಾರಿಗೋ ಒಂದು ಲಕ್ಷ ದುಡ್ಡು ಕೊಟ್ಟಿದ್ವಿ ಮೇಡಮ್ ಅವರು ಹಾಕ್ತಾರಂತೆ ಅಂತ ಏನಿಲ್ಲ. ನಿಮ್ಮ ಅಕೌಂಟ್ನ ಓಪನ್ ಮಾಡಿ ಅವರೇ ಆ ಅಕೌಂಟಿಗೆ ಡಿ ಡಿ ಮುಖಾಂತರ ಒಂದು ಲಕ್ಷ ರೂಪಾಯಿ ಕಟ್ಟಿಸ್ಕೊಂತಾರೆ. ಆ ಅಕೌಂಟಿಂದಲೇ ನಿಮಗೆ ಇ ಎಮ್ ಐ ಸ್ಟಾರ್ಟ್ ಆಗೋದು. ನಿಮಗೆ ಕೀ ಹ್ಯಾಂಡ್ ಓವರ್ ಮಾಡಿದ ಮೇಲೆ ನಿಮಗೆ ಇ ಎಮ್ ಐ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಹೇಳ್ತಿದ್ದೀನಿ, ಯಾರಿಗೋ ಕೊಟ್ಬಿಟ್ಟು ನೀವು ದುಡ್ಡನ್ನ ಅವರು ಮಾಡ್ತಾರೆ ಅಂತ ಕಾಯ್ಕೊಂಡು ಕೂತ್ಕೊಳ್ಳೋದು ತಪ್ಪು. ನಿಮ್ಮ ದುಡ್ಡಿಗೆ ನೀವೇ ಜವಾಬ್ದಾರಿ ಆಗಿರ್ತೀರಲ್ವ, ಹಾಗಾಗಿ ನೀವೇ ಹೋಗಿ ಒಂದ್ಸಲ ವಿಚಾರಿಸ್ಬಿಟ್ಟು ನೀವು ಇನ್ವೆಸ್ಟ್ ಮಾಡಿ. ಆದಷ್ಟು ಫ್ಯಾಮ್ ಫ್ಯಾಮಿಲಿನ ಕರ್ಕೊಂಡೋಗಿ ವಿಚಾರಿಸಿ. ಮತ್ತು ನಿಮಗೆ ಇದು ಸುಮಾರು ವೀಡಿಯೋಸ್ಗಳನ್ನ ನೋಡಿರ್ತೀರ, ನಿಮಗೆ ಯಾವ ಥರ ಯಾವ ಕಡೆ ವೀಡಿಯೋಸ್ ಬೇಕು ಅಂತ ನನಗೆ ಕಮೆಂಟ್ ಮಾಡಿದ್ರೆ ನಾನು ಆಲ್ಮೋಸ್ಟ್ ಅಲ್ಲಿ ಹೋಗಿ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ವೀಡಿಯೋಸ್ನ. ಬಟ್ ನಂದು ಈವೆಂಟ್ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ. ಫ್ರೀ ಇದ್ದಾಗ ನಾನು ವೀಡಿಯೋಸ್ನ ಖಂಡಿತ ಹೋಗಿ ಮಾಡಿ ಅಪ್ಲೋಡ್ ಮಾಡ್ತೀನಿ. ಬಟ್ ಯಾರಿಗೋ ಒಬ್ರಿಗೆ ಹೆಲ್ಪ್ ಆಗುತ್ತೆ ಅಂದರೆ ನಿಜವಾಗ್ಲೂ ನಾನು ಕೆಲಸನ ಮಾಡೇ ಮಾಡ್ತೀನಿ. ನನಗೆ ಸ್ವಲ್ಪ ಟೈಮ್ ಇಲ್ಲ ಅಷ್ಟೇ. ಇನ್ನು ಸುಮಾರು ಶೂಟ್ ಮಾಡಿರೋ ವೀಡಿಯೋಗಳಿದೆ, ಬಟ್ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಡೋಕ್ಕೆ ಟೈಮ್ ಇಲ್ಲದ ಕಾರಣ ನಾನು ಅಪ್ಲೋಡ್ ಮಾಡಿಲ್ಲ. ನೆಕ್ಸ್ಟು ವೀಡಿಯೋಸ್ನ ಮಾಡ್ತಾ ಇರ್ತೀನಿ. ಸ್ವಲ್ಪ ಬೇರೆ ಕೆಲಸದಲ್ಲಿ ಬ್ಯುಸಿ ಇದ್ದಿದ್ದರಿಂದ ಆಗಿಲ್ಲ ಎಷ್ಟು ದಿನ. ಇನ್ನು ಮುಂದೆ ನಾನು ಡೈಲಿ ಒಂದಿನ ಬಿಟ್ಟು ಒಂದಿನ ಖಂಡಿತವಾಗ್ಲೂ ಅಪ್ಲೋಡ್ ಮಾಡೇ ಮಾಡ್ತೀನಿ ವೀಡಿಯೋಸ್ನ. ಮತ್ತು ನಿಮಗೆ ಯಾವ ಕಡೆ ಬೇಕು ಮತ್ತು ಏನೇನು ಡೀಟೇಲ್ಸ್ ಬೇಕು ಅಂತ ನನಗೂ ಒಂದು ಕಮೆಂಟಲ್ಲಿ ತಿಳಿಸಿದ್ರೆ ನೀವು ಹೆಲ್ಪ್ ಆಗುತ್ತೆ. ಪ್ಲೀಸ್ ಒಂದು ಕಮೆಂಟ್ ಮಾಡಿ, ಮತ್ತು ಆದಷ್ಟು ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಹೆಲ್ಪ್ ಆಗುತ್ತಲ್ವಾ, ಯಾರೋ ಒಬ್ರಿಗೆ ಹೆಲ್ಪ್ ಆಗಲಿ ಅಂತ ಹೇಳಿ ಅಷ್ಟೇ ಶೇರ್ ಮಾಡಿ ವೀಡಿಯೋನ ಆದಷ್ಟು. ಮತ್ತು ಯಾವ್ಯಾವ ಕಡೆ ಬೇಕು ಅಂತ ಕಮೆಂಟ್ ಮಾಡಿ. Thank you, thank you so much for watching.